ಹಾಯ್ ಫ್ರೆಂಡ್ಸ್, ಟೆಕ್ನಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನಿವತ್ತು ನಮಗೆ ಸೂಪರ್ ಟ್ರಿಕ್ಸ್ ಹೇಳ್ಕೊಡ್ತೀನಿ. ಈ ಟ್ರಿಕ್ಸ್ ನಿಮಗೆ ತುಂಬ ಇಷ್ಟವಾಗುತ್ತೆ. ಏನಂದರೆ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸು ಯಾರಾದರೂ ನಿಮ್ಮ ಫೋನ್ನ ಯೂಸ್ ಮಾಡ್ತಾ ಇರ್ಬೋದು, ಮತ್ತು ಮನೆಯಲ್ಲಿ ಮಕ್ಕಳು ಯಾರೋ ನಿಮ್ಮ ಫೋನ್ ತಗೊಂಡಾಗ ಯೂಸ್ ಮಾಡ್ತಿರ್ಬೋದು, ಮತ್ತು ಸ್ಕ್ರೀನ್ಗಿಂದೆಲ್ಲ ಹಾಳಾಗ್ಬೋದು, ಫೋನ್ ಬೇಗ ಹಾಳು ಕೂಡ ಆಗ್ಬೋದು. ಕೆಲವರು ರಫಾಗಿ ಯೂಸ್ ಮಾಡ್ತಾರೆ, ಕೆಲವರು ಸ್ಮೂತಾಗಿ ಯೂಸ್ ಮಾಡ್ತಾರೆ. ಅದಕ್ಕೆ ನಾನು ನಿಮಗೆ ಇವತ್ತೊಂದು ಸಿಂಪಲ್ ಟ್ರಿಕ್ಸ್ ಹೇಳ್ಕೊಡ್ತೀನಿ. ಆ ಟ್ರಿಕ್ಸ್ ಯೂಸ್ ಮಾಡೋದು ನಿಮ್ಮ ಫೋನ್ ಕೂಡ ಚೆನ್ನಾಗಿರುತ್ತೆ, ನಿಮ್ಮನ್ನು ಬಿಟ್ಟರೆ ಬೇರೆ ಯಾರು ಕೂಡ ಯೂಸು ಕೂಡ ಮಾಡೋಕ್ಕಾಗಲ್ಲ. ಈಗ ಅದೇನಪ್ಪ ಅಂದರೆ ಒಂದು ಸಿಂಪಲ್ ಒಂದು ಅಪ್ಲಿಕೇಶನ್ ತೋರಿಸ್ತೀನಿ ಫ್ರೆಂಡ್ಸ್. ಅಲ್ಲಿ ಮೇಲ್ಗಡೆ ಒಂದು ಐಕನ್ ಕಾಣ್ತಿದೆಯಲ್ಲ ಫ್ರೆಂಡ್ಸ್, ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಫೋನು ಒಂಥರ ಆಫ್ ಆಗಿಬಿಡುತ್ತೆ, ಏನು ಶೋ ಆಗಲ್ಲ. ಮತ್ತು ನೀವು ಪವರ್ ಬಟನ್, ಸೌಂಡ್ ಬಟನ್ ಏನೇ ಪ್ರೆಸ್ ಮಾಡೋದು ಕೂಡ ನಿಮ್ಮ ಫೋನ್ ಯಾವುದೇ ಕಾರಣಕ್ಕೂ ಏನೂ ಆಪ್ರೇಟ್ ಮಾಡಲ್ಲ. ಮಕ್ಳ ಕೈ ಸಿಕ್ಕಿದ್ರು ಅಷ್ಟೇ, ಅವ್ರು ಏನೇನೂ ಮಾಡೋಕ್ಕಾಗಲ್ಲ. ಸ್ಕ್ರೀನ್ ಮೇಲೆ ಏನೇ ಆಪ್ರೇಟ್ ಮಾಡಲಿ, ಏನೇ ಮಾಡಲಿ, ಯಾವುದೇ ಕಾರಣಕ್ಕೂ ಫೋನ್ ಆನು ಆಗಲ್ಲ, ಆಫ್ ಆಗಲ್ಲ. ನೋಡಿದವರಿಗೆ ಫೋನು ಏನು ಆಫ್ ಆಗಿದೆ ಇರುತ್ತೆ. ಇದೇನಂದರೆ ಸಿಂಪಲ್ ಟ್ರಿಕ್ಸ್ ಫ್ರೆಂಡ್ಸ್. ಆ ಸ್ಕ್ರೀನ್ ಬ್ಲ್ಯಾಕ್ ಆದ ತಕ್ಷಣ ನೀವು 3 ಸಲ ಸ್ಕ್ರೀನ್ ಮೇಲೆ ಪ್ರೆಸ್ ಮಾಡಬೇಕು. ಅವಾಗ 3 ಸಲ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಸ್ಕ್ರೀನು ಅನ್ಲಾಕ್ ಆಗುತ್ತೆ. ಇಲ್ಲಾಂದರೆ ಇದು ನಿಮ್ಮನ್ನು ಬಿಟ್ಟರೆ ಮತ್ತೆ ಬೇರೆ ಯಾರಿಗೂ ಓಪನ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇದು ತುಂಬ ಈಸಿ ಇದೆ. ಮಕ್ಳ ಕೈಗೆಲ್ಲ ಫೋನ್ ಕೊಟ್ಟಾಗ ಅವ್ರು ಏನೂ ಮಾಡೋಕ್ಕಾಗದೆ ಇದು ಮಾಡ್ತಾರೆ. ಈ ಅಪ್ಲಿಕೇಶನ್ ಹೆಂಗಪ್ಪ ಡೌನ್ಲೋಡ್ ಮಾಡೋದಂದರೆ, ಪ್ಲೇಸ್ಟೋರಿಗೆ ಹೋಗಿ ಹೈಡ್ ಸ್ಕ್ರೀನ್ ಅಂತ ಸರ್ಚ್ ಮಾಡಬೇಕು. ಈಗ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಕೆಳಗಡೆ ಲಿಂಕಲ್ಲಿ ಕೊಟ್ಟಿದ್ದೀನಿ, ನೀವು ಕೆಳಗಡೆ ಲಿಂಕಲ್ಲಿ ಹೋಗಿ ಅಪ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡಿದ ತಕ್ಷಣ ಇಲ್ಲಿ ಓಪನ್ ಮಾಡಿದ ತಕ್ಷಣ ಅಲ್ಲಿ ಮೇಲ್ಗಡೆ ಫಸ್ಟ್ ಸೆಟ್ಟಿಂಗ್ ಅಂತಿದೆ, ಆ ಸೆಟ್ಟಿಂಗನ್ನು ಆನ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಕೆಲವೊಂದು ಪರ್ಮಿಷನ್ಗಳನ್ನು ಕೇಳುತ್ತೆ, ಆ ಪರ್ಮಿಷನ್ಗಳನ್ನೆಲ್ಲ ಆನ್ ಮಾಡಿ ಆಮೇಲೆ ಇಲ್ಲಿ ಸ್ಟಾರ್ಟ್ ಅಂತ ಕೊಡಿ. ಸ್ಟಾರ್ಟ್ ಅಂತ ಕೊಟ್ಟ ತಕ್ಷಣ ಅಲ್ಲಿ ಕಾಣ್ತಾ ಇದೆಯಲ್ಲ ಬಾರ್, ಆ ಥರ ಒಂದು ಬಾರ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ನಿಮ್ಮ ಫೋನು ಆಫ್ ಆದಂಗೆ ಇರುತ್ತೆ. ಬಟ್ ಫೋನ್ ಆನಲ್ಲೇ ಇರುತ್ತೆ, ಬಟ್ ಸ್ಕ್ರೀನ್ ಮಾತ್ರ ಆಫ್ ಆಗುತ್ತೆ. ನಿಮ್ಮನ್ನು ಬಿಟ್ಟರೆ ಮತ್ತೆ ಬೇರೆ ಯಾರೂ ಓಪನ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಈ ಟ್ರಿಕ್ಸ್ ತುಂಬ ಚೆನ್ನಾಗಿದೆ, ನೀವು ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಫೋನ್ ಕೂಡ ಚೆನ್ನಾಗಿರುತ್ತೆ, ಬೇರೆ ಯಾರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಿಮ್ಮ ಫೋನ್ ಯೂಸ್ ಮಾಡೋಕ್ಕೆ ಆಗಲ್ಲ. ಅದೇ ಈ ವಿಡಿಯೋ ಇಷ್ಟ ಆಗಿದೆ, ಸೂಪರ್ ವಿಡಿಯೋ ಎಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. Okay, thank you for watching friends.